ನಮಸ್ಕಾರ ಎಲ್ರಿಗೂ. ಇವಾಗ darshan ಸರ್ ಅವರ ಪತ್ನಿ vijayalakshmi ಮೇಡಮ್ ಅವರು ಇವಾಗ dk shivakumar sir ಅವರನ್ನ ಭೇಟಿಯಾಗಿ ಅವ್ರ ಜೋಡಿ ಮಾತುಕತೆ ಏನೋ ಹೋಗಿದ್ದಾರೆ. ಇವಾಗ ಜಸ್ಟ್ ಒಳಗಡೆ ದಿನಕರ್ ಸರ್ ಆಯಿತು, vijayalakshmi ಮೇಡಮ್ ಅವರು ಆಯಿತು. ಯಾಕಂದರೆ darshan ಸರ್ ಅವರನ್ನ ಪರವಾಗಿ ಅವ್ರಿಗೆ ಏನೊಂದು ಅನ್ಯಾಯ ಆಗಿದ್ದರೆ ಅವ್ರಿಗೆ ಒಂದು ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು dk shivakumar ಅವರು. ಅದಕ್ಕೋಸ್ಕರ ಇವಾಗ ಅವರು ಖುದ್ದಾಗಿ darshan ಸರ್ ಅವರ ಪರವಾಗಿ ಏನೋ ಸ್ವಲ್ಪ ಮಾತಾಡೋಕ್ಕೆ, ಏನೋ ಅದು ಕೇಳ್ಕೊಳ್ಳೋಕ್ಕೆ ಅಂತ ಇವಾಗ ಅವರು ಸ್ಥಳಕ್ಕೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಇವಾಗ ಅವ್ರು ಬಂದು ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಗೊತ್ತಿಲ್ಲ. ಯಾಕಂದರೆ ಅವ್ರ ಮಾಧ್ಯಮದ ಮುಂದೆ ಇನ್ನೂವರೆಗೂ ಒಂದು ಸಲನೂ ಮಾತಾಡಿಲ್ಲ ದಿನಕರ್ ಸರ್ ಆಯಿತು, vijayalakshmi ಮೇಡಮ್ ಅವರಾಯಿತು. ಹಾಗಾಗಿ ಇವಾಗ ಅವರು dk shivakumar ಅವರು ಅವ್ರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರು ಇವಾಗ ಅವ್ರ ಸ್ಥಳಕ್ಕೆ ಹೋಗಿ ಮಾತಾಡೋಕ್ಕೋಸ್ಕರ ಹೋಗಿದ್ದಾರೆ. darshan ಸರ್ ಪರವಾಗಿ ಅವರು ಸಿದ್ದಾರೂಢನವರು ಮುಂಚೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಒಂದು 26 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿದಂಥವ್ರು. ಅವರು darshan ಸರ್ ಅವ್ರನ್ನ ಭೇಟಿ ಆದಾಗ darshan ಸರ್ ಅವರು ಅವರ ಚಿತ್ರದುರ್ಗ ತಾನೇ ಅಂತ ಕೇಳಿದಾಗ ಹೌದು ಸರ್ ಅಂತ ಅವರು ಹೇಳಿದ್ರಂತೆ. ಇವಾಗ darshan ಸರ್ ಅವ್ರ ಮುಂದೆ ಮಾತಾಡಿ, ಇಲ್ಲ ಕುಟುಂಬಕ್ಕೆ ಹೋಗಿ ಬೇಕಾದ್ರೆ ಒಂದು ಸಲ ನೀನು ಭೇಟಿಯಾಗು. ಅವರು darshan ಸರ್ ಅವರು ಅವ್ರಿಗೆ ಸ್ವಲ್ಪ ಏನೋ ಪಶ್ಚಾತ್ತಾಪದಿಂದ ಅವರು ಅವ್ರಿಗೆ ಮಾಡಿದಂಥ ಸ್ವಲ್ಪ ಒಂದು ಗಿಲ್ಟ್ ಫೀಲ್, ಅವರು ಮಾಡಿದಂಥ ಸ್ವಲ್ಪ ಅವರು ತಪ್ಪಿಗೋಸ್ಕರ ಅದಕ್ಕೋಸ್ಕರ ನಾನು ಅವ್ರ ಬೇಕಾದ್ರೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೇನೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಸಿದ್ದಾರೂಢ ಅವರು ಹೇಳ್ತಿದ್ದಾರೆ. ಅದಕ್ಕೋಸ್ಕರ darshan ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬಂದು ಆ ಫ್ಯಾಮ್ಲಿಗೋಸ್ಕರ ಏನಾದರೂ ಒಂದು ಸಹಾಯ ಮಾಡ್ತಾರೆ ಅಂತ ಅನ್ಕೋತಾರೆ ಎಲ್ಲರೂ dboss fans ಅವರು. ಯಾಕಂದರೆ darshan ಸರ್ ಅವರು ಅದರೊಳಗಡೆ ಅವರು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಬಟ್ ಆ ಪಾತ್ರ ಅದರೊಳಗೆ ಇರೋದ್ರಿಂದ ಹಾಗಾಗಿ darshan ಸರ್ ಅವ್ರ ಮೇಲ್ಗಡೆ ನಾನಾ ಅಷ್ಟು ಆಪಾದನೆಗಳು ಹೊರಿಸ್ತಾ ಇದ್ದಾರೆ ಕೆಲವೊಂದಿಷ್ಟು ಜನ. darshan ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬಂದು ಆ ಕುಟುಂಬಕ್ಕೆ ಒಂದು ನೆರವು ನೀಡಿದರೆ ಮತ್ತೆ ಆದಂಥ ಎಷ್ಟೋ ಕುಟುಂಬಗಳು ಅವ್ರ ಮೇಲ್ಗಡೆ ಏನೋ ಒಂದು ಸಾಕಷ್ಟು ಕನಿಕರ ತೋರಿಸಿ ಅವ್ರಿಗೆ ಸಹಾಯ ಮಾಡೋದಾಯಿತು. darshan ಸರ್ ಅವರು ಹೊರಗಡೆ ಬಂದು ಆ ಕುಟುಂಬಕ್ಕೆ ಇನ್ನೂ ನೆರವಾದರೆ ಪ್ರತಿಯೊಬ್ಬರು darshan ಸರ್ಗೆ ಮತ್ತೆ ಅವರು ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ಕೋತೀನಿ. ಇವಾಗ ಸಿದ್ದಾರೂಢ ಅವರು ಅವ್ರ ಫ್ಯಾಮ್ಲಿಗೆ ಹೋಗಿ ಏನೋ ಮಾತಾಡ್ತೇನೆ ಅಂತ ಹೇಳಿದ್ದಾರೆ darshan ಸರ್ ಅವರು ಹೇಳಿದ್ರಿಂದ. ಇವಾಗ ಅದಕ್ಕೋಸ್ಕರ ಇವಾಗ dk shivakumar ಅವ್ರನ್ನ ಭೇಟಿ ಆದ ತಕ್ಷಣ ಯಾವ ರೀತಿ ಮುಂದೆ ಕೇಸ್ ಹೋಗುತ್ತೋ ಅಂತ ಗೊತ್ತಿಲ್ಲ. ರೀಸೆಂಟ್ ಅಪ್ಡೇಟ್ ಪ್ರಕಾರ ಇದನ್ನ ತಿಳಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. Thank you friends.